ಹಲೋ ಗೈಸ್, D C ವಿರುದ್ಧ ಆರ್ RR ಸೋತಿದ್ದಕ್ಕೆ R C B M I P B K S playoff ಇಂದ ಹೊರಗೆ. ಅಂದರೆ ಈ ಒಂದು R R versus D C ಪಂದ್ಯದ ಮುಕ್ತಾಯದ ಬೆನ್ನಲ್ಲೇ ಅಂಕಪಟ್ಟಿ ಕೂಡ ಬಿಡುಗಡೆಯಾಗಿದೆ. ಇನ್ನು ಅಂಕಪಟ್ಟಿ ಯಾವ ರೀತಿಯಾಗಿದೆ, ಅದು ನಮ್ಮ RCB ಈ ಬಾರಿ ಕೂಡ ಪ್ಲೇ ಆಫ್ ಹೋಗುತ್ತಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. ಅಂಕಪಟ್ಟಿ ನೋಡೋದಾದರೆ ಮೊದಲನೇ ಸ್ಥಾನದಲ್ಲಿ ಕೋಲ್ಕತ್ತಾ ಇದ್ರೆ ಎರಡನೇ ಸ್ಥಾನದಲ್ಲಿ ರಾಜಸ್ಥಾನ ಇದೆ. ಅಂದರೆ ರಾಜಸ್ಥಾನ ತಂಡ ಹನ್ನೊಂದು ಪಂದ್ಯ ಆಡಿ ಎಂಟು ಗೆದ್ದು ಮೂರು ಸೋತಿದ್ದಾರೆ. ಹೀಗಾಗಿ ಹದಿನಾರು ಅಂಕ ಸಂಪಾದಿಸಿ ಇವರು ಎರಡನೇ ಸ್ಥಾನಕ್ಕಿಳಿದರೆ ನಂಬರ್ ತ್ರೀಯಲ್ಲಿ ಸಿ ಎಸ್ ಕೆ ಇದೆ. ನಂಬರ್ ಫೋರಲ್ಲಿ ಹೈದರಾಬಾದ್ ಇದ್ದರೆ ನಂಬರ್ ಫೈವಲ್ಲಿ ಡೆಲ್ಲಿ ಇದೆ. ಡೆಲ್ಲಿ ಹನ್ನೆರಡು ಪಂದ್ಯ ಆಡಿ ಆರು ಗೆದ್ದು ಆರು ಸೋತಿದೆ. ಹೀಗಾಗಿ ಹನ್ನೆರಡು ಅಂಕ ಸಂಪಾದಿಸಿ ಇವರು ಐದನೇ ಸ್ಥಾನದಲ್ಲಿದ್ದರೆ ನಂಬರ್ ಸಿಕ್ಸಲ್ಲಿ ಲಕ್ನೋ ಇದೆ. ನಂಬರ್ ಸೆವೆನಲ್ಲಿ ಬೆಂಗಳೂರು ಇದೆ. ನಂಬರ್ ಏಟಲ್ಲಿ ಪಂಜಾಬ್ ಇದ್ದರೆ number nine M I, number ten Gujarat ಇದೆ. ಆಲ್ರೆಡಿ ಏನಪ್ಪ ಅಂದರೆ ಮುಂಬೈ ಈ ಒಂದು ಪ್ಲೇ ಆಫ್ ರೇಸ್ನಿಂದ ಹೊರಗಿದೆ. ಅಂದರೆ ಇವರು ಉಳಿದ ಎಲ್ಲ ಪಂದ್ಯ ಗೆದ್ದರೂ ಕೂಡ ಇದೀಗ ಹನ್ನೆರಡು ಅಂಕ ಆಗುತ್ತೆ. ಹೀಗಾಗಿ ಇವರು ಪ್ಲೇ ಆಫ್ ರೇಸ್ನಿಂದ ಆಲ್ಮೋಸ್ಟ್ ಹೊರಗೆ ಅಂತ ಹೇಳ್ಬೋದು. ಬಟ್ ಜಿ ಟಿಗೆ ಇಲ್ಲಿ ಇನ್ನೂ ಒಂದು ಅವಕಾಶ ಇದೆ. ಇನ್ನು ಪಂಜಾಬ್ ಕಿಂಗ್ಸು ಕೂಡ ಇಲ್ಲಿ ಅವಕಾಶ ಇದೆ. ಇನ್ನು ಬೆಂಗಳೂರಾಗಲಿ ಲಕ್ನೋ ಮತ್ತು ಡೆಲ್ಲಿ ತಂಡಕ್ಕೂ ಕೂಡ ಅವಕಾಶ ಇದೆ. ಬಟ್ ಯಾರು ಟಾಪ್ ಫೋರಲ್ಲಿ ಬರ್ತಾರಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕನ್ನು ಬಯೋ ಅಂತ ಹೇಳ್ಬೋದು. Thank thank.